ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಬ್ರಹ್ಮಾನ್ ಮಠದಲ್ಲಿ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳವರ ಮೂವತ್ತೊಂಬತ್ತನೆಯ ಪುಣ್ಯ ಸ್ಮರಣೋತ್ಸವ ಸಮಾರಂಭ ಶ್ರೀ ಷಡಾಕ್ಷರ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿತು. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳವರ ಕತ್ರು ಗದ್ದುಗೆ ಮೇಲೆ ಪುಷ್ಪವೃಷ್ಟಿಯನ್ನ ಪರಮಪೂಜ್ಯ ಶ್ರೀ ಷಡಾಕ್ಷರ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳು ನೆರವೇರಿಸಿದರು. ತದನಂತರ ಬ್ರಹ್ಮವೇದಿಕೆಗೆ ಆಗಮಿಸಿ ಪೂಜ್ಯರ ಸಿಂಹಾಸನಾರೋಹಣ, ಪಾದಪೂಜೆ, ಸುವರ್ಣ ಕಿರೀಟ ಧಾರಣೆ ಕಾರ್ಯಕ್ರಮಗಳು ಲೋಕ ಕಲ್ಯಾಣಾರ್ಥವಾಗಿ ಜರುಗಿದವು. ಕಾರ್ಯಕ್ರಮಕ್ಕೆ ಕೆಎಸ್ ಈಶ್ವರಪ್ಪ, ಮಾಜಿ ಉಪಮುಖ್ಯಮಂತ್ರಿ ಆಗಮಿಸಿ ಪೂಜ್ಯ ಶ್ರೀ ಷಡಾಕ್ಷರ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ದರ್ಶನ ಆಶೀರ್ವಾದ ಪಡೆದುಕೊಂಡರು. ಪುಣ್ಯ ಸ್ಮರಣೆ ಪ್ರಯುಕ್ತ ಹತ್ತು ಸಾವಿರ ತಾಯಂದಿರು ಸದ್ಗುರುಗಳಿಗೆ ತನಾರುತಿ ಸಮರ್ಪಿಸಿ ಪ್ರಯುಕ್ತ Wonder Book of Records International ಸಂಸ್ಥೆ ವತಿಯಿಂದ ಪೂಜ್ಯ ಶ್ರೀಗಳಿಗೆ ವಿಶ್ವ ದಾಖಲೆ ಪ್ರಮಾಣ ಪತ್ರ ಹಾಗೂ ಪದಕವನ್ನ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ ವಿಶ್ವ ದಾಖಲೆ ಸಂಸ್ಥೆಯ ಮುಖ್ಯಸ್ಥರ ಪರವಾಗಿ ಸಮರ್ಪಿಸಿದರು. ಪೂಜ್ಯ ಶ್ರೀಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ, ತೆಲಂಗಾಣ ರಾಜ್ಯಗಳಿಂದ ಆಗಮಿಸಿದ ಸಾವಿರಾರು ಭಕ್ತರಿಗೆ ಆಶೀರ್ವಚನ ನೀಡಿ ಆಶೀರ್ವದಿಸಿದರು. ಅಪ್ಪಾಜಿ ಕಲಾ ಬಳಗದಿಂದ ಸಂಗೀತ ಸೇವೆ ನೆರವೇರಿತು. ಪ್ರತಿನಿಧಿ ಮಹಾದೇವ ಕಾಂಬ್ಳೆ, ರಾಯಭಾಗ.
ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳವರಿಗೆ ತನಾರತಿಯನ್ನು ಸಮರ್ಪಣೆ ಮಾಡಿರುವ ವಿಶ್ವದ ಶ್ರೇಷ್ಠ ಸಂತರಿಗೆ ಜೋರಾಗಿ ಎರಡೂ ಕೈಗಳ ಮೇಲೆ ಎಲ್ಲರೂ ಚಪ್ಪಾಳೆ ತಟ್ರಿ. ಪ್ರತಿಯೊಂದು ಕಾರ್ಯಕ್ರಮಗಳ ವಿಶ್ವ ದಾಖಲೆಯ ಪುಟದಲ್ಲಿ ಸೇರಿಸಿರುವ ಸಂತರಿಗೆ ಜೋರಾಗಿ ಚಪ್ಪಾಳೆ ಬರಲಿ. ಬಹಳಷ್ಟು ಅದ್ಭುತಮಯವಾಗಿರ್ತಕ್ಕಂತಹ ಕಾರ್ಯಕ್ರಮ, ಜೋರಾಗಿ ಚಪ್ಪಾಳೆ ತಟ್ರಿ.
ಕೊಟ್ಟಿರುವಂಥ ಪರಂಪರೆಯಲ್ಲಿ ಇವತ್ತು ಈ ಮುಗಳಖೋಡ ಮಠ ಇಷ್ಟೊಂದು ವೈಭವದಿಂದ ನಡೀಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಬಹಳ ಜನ ಅಂತಾರೆ, ಇದು ಮುಗಳಖೋಡ ಮಠ ಅನೇಕ ಜನರು ಅನುಭವ, ಇದು ಅನೇಕ ವ್ಯಕ್ತಿಗಳಿಂದ ನಡಿಬೋದು, ಅವರಿಂದ ನಡಿಬೋದು, ಇವರಿಂದ ನಡಿಬೋದು. ನಾನು ಹೇಳ್ತೇನೆ, ಮುಗಳಖೋಡ ಮಠ ಇದು ಯಾವ ವ್ಯಕ್ತಿಯಿಂದ ನಡೆಯುವಂಥ ಮಠ ಅಲ್ಲ, ಇದು ಎಲ್ಲ ಲಿಂಗನ ದಿವ್ಯ ಶಕ್ತಿಯಿಂದ ನಡೆಯುವಂಥ ಮಠ. ಈ ಮಠ ಬಹಳ ದೊಡ್ಡ ಶಕ್ತಿ ಇರುವಂಥ ಮಠ, ಕಾಮಧೇನು ಕಲ್ಪವೃಕ್ಷವಾಗಿರುವಂಥ ಮಠ. ಅಂಥ ಒಂದು ಗುರು ಪರಂಪರೆಯನ್ನು ಗುರುಗಳು ಕೊಟ್ಟು ಮೂವತ್ತೊಂಬತ್ತು ವರ್ಷ ಆಯಿತು ಗುರುಗಳು ಲಿಂಗೈಕ್ಯರಾಗಿ. ಆದರೆ ಇವತ್ತು ನಮ್ಮೆಲ್ಲರಿಗೂ ಅವರ ಸ್ಮರಣೆ, ಅವ್ರು ಮಾಡಿರುವಂಥ ಪವಾಡ, ಅವರು ಹಾಕಿಕೊಟ್ಟಿರುವಂಥ ಮಾರ್ಗದರ್ಶನ, ಗುರುಗಳು ಭಕ್ತರ ಮೇಲೆ ಇಟ್ಟಿರುವಂಥ ಕರುಣಾ ದೃಷ್ಟಿ, ಇದೆಲ್ಲನೂ ನೋಡಿದಾಗ ನಮಗಿವತ್ತು ಯಲ್ಲಾಲಿಂಗ ಪ್ರಭುಗಳು, ಸಿದ್ದರಾಮ ಶಿವಯೋಗಿಗಳು ನಮ್ಮಿಂದ ಮರೆಯಾಗಿದ್ದಾರೆ ಅನ್ನುವಂಥ ಭಾವನೆ ಬರ್ತಾ ಇಲ್ಲ. ಅವರಿಬ್ಬರ ಅಮರವಾದಂಥ ಆತ್ಮ ಇವತ್ತು ನಮ್ಮೆಲ್ಲರ ಮಧ್ಯದಲ್ಲಿ ಜೀವಂತವಾಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಒಂದು ಮನೆ ಒಳಗಡೆ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮೆಲ್ಲರಿಗೂ ಗೊತ್ತು ಎಷ್ಟು ಕಷ್ಟ ಆಗ್ತದೆ. ಆದರೆ ಮುಗಳಖೋಡ ಈ ಪರಂಪರೆಯಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಕೂಡ ಆ ಗುರುಗಳ ಹೆಸರಿನ ಮೇಲೆ ಜಾತ್ರೆ ಆಗ್ತವೆ ಅಂತಂದರೆ ಇದು ವ್ಯಕ್ತಿಗಳಿಂದ ಆಗೋದಲ್ಲ, ಅವನ ಶಕ್ತಿ.
ಸಿದ್ದರಾಮನನ್ನು ಕರೆಸಿ, ಸಿದ್ಧಲಿಂಗನೆಂದು ಗುರುತಿಸಿ, ಇದ್ದ ಆಸ್ತಿ ಅವನಿಗೆ ಅರ್ಪಿಸಿ, ಸಿದ್ಧಲಿಂಗನೆಂದು ಗುರುತಿಸಿ, ಇದ್ದ ಆಸ್ತಿ ಅವನಿಗೆ ಅರ್ಪಿಸಿ, ಇದ್ದ ಆಸ್ತಿ ಅವನಿಗೆ ಅರ್ಪಿಸಿ, ಇದ್ದ ಆಸ್ತಿ ಅವನಿಗೆ ಅರ್ಪಿಸಿ. ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಶಿವನೇ ಆವೇಶ.
ಮಾಡಿಕೊಳ್ಳೋಣ.
ಆರದಿರಲಿ ಬೆಳಕು, ಆರದಿರಲಿ ಬೆಳಕು.
भागे श्रीशैलस्य पश्चिमप्रदेशे कर्णाटक।
ಲಿಂಗೇಶಗೆ ಜಯದಾರುತಿ ಬೆಳಗಿರಿ ಗುರುನಾಥಗೆ. ಜಯ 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 ಎಲ್ಲ ಲಿಂಗೇಶಗೆ ಜಯದಾರುತಿ ಬೆಳಗಿರಿ ಗುರುನಾಥಗೆ. ಮಹಾಮಹಿಮರಿಗೆ.
ಆತ್ಮದ ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಸೂರ್ಯ ಚಂದ್ರ ಇರುವರೆಗೆ ಇರುವಂತಹದ್ದು. ದಾನಮ್ಮ ತಾಯಿ ಅಂತಾಳೆ.